ಇವತ್ತು ಮಾರ್ಕ್ ಸಿನಿಮಾ ರಿಲೀಸ್ ಆಗಿದೆ.
ಹೌದು.
ಸೊ ಡೆವಿಲ್ಗೂ ಮಾರ್ಕ್ಗೂ ಈ ಕಲೆಕ್ಷನ್ ಬಗ್ಗೆ ಇವತ್ತು ಕೇಳಕ್ಕಂತ ಬಂದೀವಿ. Devil ಹೆಂಗ್ ಕಲೆಕ್ಷನ್ ಆಯಿತು? ಫಸ್ಟ್ ಡೇ ಹಂಗೆ ಮಾರ್ಕ್ ಕಲೆಕ್ಷನ್ ಆಗಿದೆಯಾ ಸರ್?
Devil ಅಂದ್ರೆ ಸರ್, ನಮ್ದು ಸ್ಕ್ರೀನ್ 2 ಸ್ಮಾಲ್ ಸ್ಕ್ರೀನ್ ಅದು ನಮ್ದು 770 ಸೀಟ್ ಕೆಪಾಸಿಟಿ. ಅದು ಎಲ್ಲ ಶೋಸು ಅದು ಗುರುವಾರನೇ ರಿಲೀಸ್ ಆಗಿತ್ತು. ಅದು ನಾಲ್ಕು ಶೋ 4 ದಿವಸ ಏನಿದೆ ಆನ್ಲೈನ್ ಬುಕ್ ಇಟ್ಬಿಟ್ಟಿದ್ವಿ, ಅದು ಬುಕ್ ಫುಲ್ ಆಗಿತ್ತು.
ಓಕೆ
ಸೇಮ್ ಇದು ಮಾರ್ಕು ಕೂಡ ಅಷ್ಟೇ.
okay
mark ನಿನ್ನೆ ರಿಲೀಸ್ ಆಗಿದೆ. ನಿನ್ನೆ ಟೋಟಲ್ 8 ಶೋ ಹಾಕಿದ್ವಿ. Devil ಬಂದು 5 ಶೋ ಹಾಕಿದ್ವಿ ಫಸ್ಟೇ ಸ್ಮಾಲ್ ಸ್ಕ್ರೀನ್ ಅಲ್ಲಿ. ಇದು ಮಾರ್ಕ್ ಬಂದು ಬಿಗ್ ಸ್ಕ್ರೀನ್ ಅಲ್ಲಿ ಹಾಕಿದ್ವಿ. ಬಿಗ್ ಸ್ಕ್ರೀನ್ ಅಲ್ಲಿ 6 ಶೋ ರನ್ ಆಗಿದೆ ನಿನ್ನೆ. ಸ್ಮಾಲ್ ಸ್ಕ್ರೀನ್ ಅಲ್ಲಿ 2 ಶೋ ರನ್ ಆಗಿದೆ.
okay housefull.
ನಿನ್ನೆ 8 ಶೋ ಹೌಸ್ಫುಲ್ ಆಗಿದೆ. Same Devil ಕೂಡ ಅಷ್ಟೇ, 5 ಶೋನು ಅದು ಸ್ಮಾಲ್ ಸ್ಕ್ರೀನ್ ಆಗಿದ್ರು ಅದು ಸ್ಮಾಲ್ ಸ್ಕ್ರೀನ್ ಹೌಸ್ಫುಲ್ ಆಗಿತ್ತು.
ಓಕೆ ಸರ್, ಕಲೆಕ್ಷನ್ ವೈಸ್ ತಗೊಳಕ್ ಹೋದ್ರೆ Devil ಫಸ್ಟ್ ಕಲೆಕ್ಷನ್ ಜಾಸ್ತಿ ಆಯ್ತಾ ಅಥವಾ ಮಾರ್ಕ್ ಕಲೆಕ್ಷನ್ ಜಾಸ್ತಿ ಆಯ್ತಾ?
ಅಲ್ಲ ಸರ್, ಈಗ Devil ಅಂದ್ರೆ ನಮ್ದೇನಂದ್ರೆ ಸ್ಮಾಲ್ ಸ್ಕ್ರೀನ್ ಅಲ್ವಾ ಸರ್, ಹಾಗಾಗಿ ಸ್ಮಾಲ್ ಸ್ಕ್ರೀನ್ ಅಲ್ಲಿ ಏನ್ ಕಲೆಕ್ಷನ್ ಆಗಬೇಕಾಯ್ತು ಅದಾಗಿದೆ. ಇದು ಬಿಗ್ ಸ್ಕ್ರೀನ್ ಅಲ್ಲಿ ಇದೆ. ನಿನ್ನೆ 8 ಶೋನು ಹೌಸ್ಫುಲ್ ಆಗಿದೆ. ಇವತ್ತು 5% ಹೌಸ್ಫುಲ್ ಮಾರ್ಕ್. ಈಗ ನೆಕ್ಸ್ಟ್ ಈಗ 4:15 7:15, ಈಗ ನಾಳೆದೆಲ್ಲ 90% ಹೌಸ್ಫುಲ್ ಆಗಿದೆ ಮಾರ್ಕ್.
ಓಕೆ ಓಕೆ ಅಣ್ಣ, ಬೆಳಗ್ಗೆ ಸ್ಟಾರ್ಟ್ ಆಗಿದ್ದು ನಿನ್ನೆ ಆರ್ಭಟ ಮಾರ್ಕ್ದು.
Rupees 400.
Sir, ನಿನ್ನೆಯಿಂದ ಮಾರ್ಕ್ ಆರ್ಭಟ ಸ್ಟಾರ್ಟ್ ಆಗಿದೆ.
ಓಕೆ,
ಫಸ್ಟೇ ಕಲೆಕ್ಷನ್ ಎಷ್ಟಾಗಿರ್ಬೋದು ನಿಮ್ಮ ಪ್ರಕಾರ? ಅಂದ್ರೆ ಆಸ್ ಯೂಶುವಲ್ ಆದಂಗೆ ಇದೆಯಾ ಅಥವಾ ಬೇರೆ ಡಿಫ್ರೆನ್ಸ್ ಇದೆಯಾ ಸರ್?
ಅಂದ್ರೆ ಕಲೆಕ್ಷನ್ ಈಗ ಎಲ್ಲಾ ಶೋನು ಫುಲ್ ಆಗಿದೆಯಲ್ಲ, 8 ಶೋ ಫುಲ್ ಆಗಿದೆ. ಕಲೆಕ್ಷನ್ ಚೆನ್ನಾಗಿದೆ ಸರ್, ಸೂಪರ್ ಕಲೆಕ್ಷನ್.
ಓಪನಿಂಗ್ ಹೇಗೆ ತಗೋತು ಮಾರ್ಕ್ ನಿಮ್ಮ ಪ್ರಕಾರ?
ಓಪನಿಂಗ್ ಚೆನ್ನಾಗಿದೆ ಸರ್. ಎಲ್ಲ ಈ ವರ್ಷದಲ್ಲಿ ಕಾಂತಾರ, ನೆಕ್ಸ್ಟ್ ಮಾರ್ಕು, ಸೂಪ್ರಮ್ಸು ಆ ಥರ.
ಓಕೆ.
ಇದು Devil ಅಂದ್ರೆ ನಮ್ಮ ಥಿಯೇಟರ್ ಸ್ಮಾಲ್ ಸ್ಕ್ರೀನ್ ಅಲ್ವಾ, ಅದೇ ಇದಿತ್ತು ಕಲೆಕ್ಷನ್ ಇತ್ತು.
ಹ್ಮ್ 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 ಓಕೆ
ಈಗ ಇದು ಮಾರ್ಕು ಒಳ್ಳೆ ಓಪನಿಂಗ್ ತಗೊಂಡಿದೆ ಸರ್.
ಓಕೆ.
ಒಳ್ಳೆ ಫ್ಯಾಮಿಲಿ ಆಡಿಯನ್ಸು. ಇವತ್ತು ಅಷ್ಟೇ ಎಲ್ಲ ಒಳ್ಳೆ ಫ್ಯಾಮಿಲಿ ಆಡಿಯನ್ಸ್ ಬರ್ತದೆ, ಒಳ್ಳೆ ರೆಸ್ಪಾನ್ಸ್ ಇದೆ.
ಜಾಸ್ತಿ ಫ್ಯಾಮಿಲಿ ಆಡಿಯನ್ಸ್ Sudeep ಸರ್, darshan ಸರ್ಗೆನೆ ಬರ್ತಾರೆ.
ಹೌದೌದು.
ಈಗ ಜಾಸ್ತಿ ಆಡಿಯನ್ಸ್ ಯಾರಿಗೆ ಬಂದಿದೆ? darshan ಸರ್ಗೆ ಬಂದ್ರೆ ಮಾರ್ಕಿಗೆ ಬರ್ತಾ ಇದಾರ ಅಂತ?
ಅಂದ್ರೆ darshan ಸರ್ ಆಲೇ 3 ವಾರ, ಈಗ ಮೂರನೇ ವಾರ ರನ್ನಿಂಗ್ ಆಗ್ತಾ ಇದೆ.
ಹ್ಮ್
ಈಗ ನಿನ್ನೆ ಎರಡು ಆಪೋಸಿಟ್ ಆಪೋಸಿಟ್ ಇದೆ ನಮ್ಮ ಸ್ಕ್ರೀನ್ ಅಲ್ಲಿ. ವೀರೇಶ್ ಅಲ್ಲಿ ಸ್ಕ್ರೀನ್ 2 ನಲ್ಲಿ ಮಾರ್ಕ್, ಇದು Devil ಹಂಗೆ ಕಂಟಿನ್ಯೂ ಆಗ್ತದೆ ಮೂರನೇ ವಾರ.
ಓಕೆ
ಈ ಸ್ಕ್ರೀನ್ 1 ಅಲ್ಲಿ ಮಾರ್ಕ್ ಹಾಕೊಂಡಿದೀವಿ. ಅದು ನೆನ್ನೆನೂ 3 ಶೋ ಫುಲ್ ಆಗಿದೆ. ಅದು darshan ಮೂವಿ ನೆನ್ನೆನೂ 3 ಶೋ ಫುಲ್ ಆಗಿದೆ. ಅಂದ್ರೆ ಎಲ್ಲ ಫ್ಯಾಮಿಲಿ ಆಡಿಯನ್ಸೇ ಬರ್ತಾ ಇದ್ದಾರೆ. ಇದಕ್ಕೆ ಇವತ್ತಿಂದ ಫ್ಯಾಮಿಲಿ ಆಡಿಯನ್ಸ್. ನಿನ್ನೆ ಎಲ್ಲ ಮಾಮೂಲಿ ಅಭಿಮಾನಿಗಳು, ಮಾರ್ಕ್ ಮೂವಿಗೆ ಅಭಿಮಾನಿ ಹುಡುಗರುಗಳು ಎಲ್ಲ ಕೂಗಾಟ ಎಲ್ಲ ವಿಸಲ್ಸ್ ಎಲ್ಲ ಇರ್ತದಲ್ಲ, ಹಂಗಾಗಿ ಸ್ವಲ್ಪ ಫ್ಯಾಮಿಲಿ ಆಡಿಯನ್ಸ್ ನಾಳೆಯಿಂದ ಹೋಗೋಣ ಫ್ರೀ ಆಗಿರುತ್ತೆ, ಅವರ ಸ್ಟೋರಿ ನೀಟಾಗಿ ಕೇಳಬೇಕು ಅನ್ನೋ ತರ ಇರ್ತದೆ ಇದು ಮೈಂಡ್ ಸೆಟ್.
ಓಕೆ ಕರೆಕ್ಟ್.
ಹಂಗೆ ಇವತ್ತೆಲ್ಲ ಫ್ಯಾಮಿಲಿ ಆಡಿಯನ್ಸ್ ಬರ್ತಾ ಇದ್ದಾರೆ.
ಹ್ಮ್ ಓಕೆ. ಈಗ ಮಾರ್ಕ್ದು ಏನ್ ಜನ ಬರ್ತಿದ್ದಾರೆ, ಕೂಗಾಟ ವಿಸಿಲ್ ಕೇಳಿಸ್ತಿದೆ. ನಿಮ್ ಪ್ರಕಾರ ಫ್ಯಾನ್ಸ್ಗಳು ಹೇಗೆ, ಯಾವ ಡೈಲಾಗ್ಗಳಿಗಂತ ಜಾಸ್ತಿ ಕೂಗಾಡ್ತಾರಣ Sudeep ಸರ್?
ಮಾರ್ಕ್ ಅಂದ್ರೆ ಅವ್ರ ಸ್ಟೆಪ್ ಈಗ ಎಲ್ಲ ಡ್ಯಾನ್ಸ್ ಎಲ್ಲ ಚೆನ್ನಾಗಿದೆ. ಮೊದಲೇ ಇಂಟ್ರೆಸ್ಟ್ ಒಂದು ಡ್ಯಾನ್ಸ್ ಇದೆ, ಅದೆಲ್ಲ ಅದಕ್ಕೆ ಫಸ್ಟ್ ವಿಸಲ್ಸ್, ಅದಕ್ಕೆಲ್ಲ ಮುಂದೆ ಸ್ಕ್ರೀನ್ ಮುಂದೆಗಡೆ ಹೋಗಿ ಡ್ಯಾನ್ಸ್ ಮಾಡ್ತಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿದೆ ಸರ್, ಒಳ್ಳೆ ರೆಸ್ಪಾನ್ಸ್. ಈ ವರ್ಷದಲ್ಲಿ 2025 ಲಾಸ್ಟ್ ಎಂಡಿಂಗ್ ಲಾಸ್ಟ್ ವಾರದಲ್ಲಿ ಒಳ್ಳೆ ಕಲೆಕ್ಷನ್, ಒಳ್ಳೆ ರೆಸ್ಪಾನ್ಸ್.
ಈಗ ನಿಮ್ಮ ಒಂದು ವೀರೇಶ್ ಥಿಯೇಟರ್ 2025 ಇಸ್ವಿಗೂ ಅಂತ ಬಂದ್ರೆ ಕನ್ನಡ ಸಿನಿಮಾ ಯಾವ್ದು ಹೈಯೆಸ್ಟ್ ಗ್ರಾಸಿಂಗ್ ಆಗಿದೆ? ಲಾಸ್ಟ್ ಯಾವ್ದು ಗ್ರಾಸಿಂಗ್?
ಹೈಯೆಸ್ಟ್ ಬಂದು ಕಾಂತಾರನೇ ಸರ್.
ಹಾ ಹಾ
ಕಾಂತಾರ, ಸೂಪ್ರಮ್ಸು, ಆಮೇಲೆ ಇವಾಗ Devil ಅಂದ್ರೆ ಸ್ಕ್ರೀನ್ 2 ಅಲ್ವಾ ಇದು. ಸ್ಕ್ರೀನ್ 1 ಬಂದು 924 ನಮ್ದು ಕೆಪಾಸಿಟಿ ಸೀಟಿಂಗ್ ಬಂದು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ದೊಡ್ಡ ಸ್ಕ್ರೀನ್ ಹಾಕೊಂಡಾಗ ಆಲ್ಮೋಸ್ಟ್ ಆಲ್ ಗ್ರಾಸ್ ಕಲೆಕ್ಷನ್ ನಿಮ್ಗೆ ಗೊತ್ತಲ್ಲ, ಜಾಸ್ತಿ ಆಗ್ಬಿಡುತ್ತೆ.
ಕರೆಕ್ಟ್ ಕರೆಕ್ಟ್.
ಅದು ಸ್ಮಾಲ್ ಸ್ಕ್ರೀನ್ ಏನ್ ಕಲೆಕ್ಷನ್ ಆಗಿದೆ, 4 ದಿವಸನೂ 22 ಶೋ ಹೌಸ್ಫುಲ್ ಆಗಿತ್ತು Devil.
ಓಕೆ ಓಕೆ
ಇದು ಆಲ್ಮೋಸ್ಟ್ ಆಲ್ ಅಷ್ಟೇ ಶೋಸ್ ಹೌಸ್ಫುಲ್ ಆಗುತ್ತೆ ಮಾರ್ಕ್ಸ್.
okay.
ಅಂದ್ರೆ ಇದು ಸ್ಕ್ರೀನ್ 1 ಅಲ್ವಾ ಇದು, ಹಂಗಾಗಿ ಫುಲ್ ಆಗುತ್ತೆ.
ಹಾಂ, ಈಗ ವರ್ಷದಲ್ಲಿ 4 ಸಿನಿಮಾ ನಿಮಗೆ ನಿಮ್ಮ ಥಿಯೇಟ್ರಲ್ಲಿ ಇಟ್ಕೊಟ್ಟಿದೆ.
ಅಲ್ಲ, ಹೌದು ಹೌದು, ಇಟ್ಕೊಟ್ಟಿದ್ವಿ. ಎಲ್ಲ Picture ಬಂದಿದೆ ಕಲೆಕ್ಷನ್, ಅಂದ್ರೆ ಅವರೇಜ್ ಕಲೆಕ್ಷನ್.
Thank you sir.
ಈ continuous full house full collections ಅಂದ್ರೆ ಇವು 4 ಮೂವಿಗಳು. ಅದು ಒಂದು 5 ವಾರ ಹೌಸ್ಫುಲ್ ಆಗಿತ್ತು ಸೂಪ್ರಮ್ಸ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ Devil ಒಂದು ವಾರ ಕಂಟಿನ್ಯೂಸ್ ಹೌಸ್ಫುಲ್ ಆಗಿತ್ತು.
ಹ್ಞೂ
ಆಮೇಲೆ ಕಾಂತಾರ ಬಂದು ಒಂದು 3 ವಾರ ಕಂಟಿನ್ಯೂಸ್ ಹೌಸ್ಫುಲ್. ಆಮೇಲೆ 90% ಕಲೆಕ್ಷನ್ ಅವೆಲ್ಲ.
ಓಕೆ ಓಕೆ.
ಮೂರು ವಾರ ಆದ್ಮೇಲೆ 90% ಕಲೆಕ್ಷನ್. ಈಗ ಇದು ಅದೇ ತರ, ಅದೇ ಈ ರೆಸ್ಪಾನ್ಸ್ ನೋಡಿದ್ರೆ ಗೊತ್ತಾಗುತ್ತೆ. ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ನೋಡಿದ್ರೆ ಮಾರ್ಕು ಅದೇ ತರ ಇರುತ್ತೆ ಕಂಟಿನ್ಯೂ 2010.